ಹಾಯ್ ಎಲ್ಲರಿಗೂ ನಮಸ್ತೆ, DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತೊಂದು ಸಾಂಬಾರು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಏನು ರೆಸಿಪಿ ಅಂತ ಅಂದರೆ, ಇದು ಬಿದಿರು ಕಡಲೆ ಸಾಂಬಾರು. ಬಿದಿರುದು ಮೊಳಕೆ ಇರುತ್ತಲ್ಲ, ಅದರಿಂದ ಅದನ್ನು ಸಣ್ಣದಾಗಿ ಈ ಥರ ಪೀಸ್ ಮಾಡಿ ಸಾಂಬಾರು ಮಾಡ್ತೀವಿ ನಮ್ಮ ಕಡೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಹೇಗಿರುತ್ತೆ ನೋಡಿ ಕರಳೆ ಅಂತಂದರೆ, ಈಗ ಮಳೆಗಾಲದಲ್ಲಿ ಜಾಸ್ತಿ ಎದ್ದೇಳುತ್ತೆ ಇದು. ಇದರಿಂದ ಸಾಂಬಾರು ಮಾಡಿ ತಿಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ತುಂಬಾ ಟೇಸ್ಟು ಕೂಡ ಇರುತ್ತೆ. ಇದನ್ನು ಮೇಲ್ಗಡೆ ಸಿಪ್ಪೆನೆಲ್ಲ ಬಿಡಿಸಿ ಈ ರೀತಿ ಸಣ್ಣದಾಗಿ ಕೊತ್ಕೊಳ್ಬೇಕು. ಈ ರೀತಿ ಕಾಸು ಕಾಸು ಥರ ಸಣ್ಣದಾಗಿ ಒಂದು ಚಾಕುನಲ್ಲಿ ಒರೆದಿಟ್ಕೊಬೇಕು. ಎಳೆದನ್ನು ಮಾತ್ರ ಹಾಕಬೇಕು, ಬಲ್ತಿರೋದನ್ನು ಹಾಕೋಂಗಿಲ್ಲ. ಬಲ್ತಿರೋದನ್ನು ಹಾಗೆ ಬಿಸಾಕಿದ್ದೀನಿ, ನೋಡ್ಬೋದು ನೀವು. ಎಳೆದನ್ನು ಮಾತ್ರ ಈ ರೀತಿ ಒರೆದು ಇಟ್ಕೊಂಡಿದ್ದೀನಿ. ಎಳೆದನ್ನೆಲ್ಲ ಪೀಸ್ ಮಾಡಿ ಮಾಡಿ ಇಟ್ಕೊಳ್ಬೇಕು. ಇದು ಗುಡ್ಡಗಾಡುಗಳಲ್ಲಿ ಜಾಸ್ತಿ ಇರುತ್ತೆ, ಬಿದಿರು ಕರಳೆ ಕಾಡುಗಳಲ್ಲಿ ಜಾಸ್ತಿ ಸಿಗುತ್ತೆ. ನಮ್ಮ ಕಡೆ ಹಳ್ಳಿ ಸೈಡು ಈ ಸಾಂಬಾರನ್ನು ಮಾಡ್ತೀವಿ, ತಿಂತೀವಿ. ನೋಡಿ, ಇದೆಲ್ಲ ಬಿಡಿಸಾಗಿದೆ. ಈಗ ಇದನ್ನು ನೆನೆ ಹಾಕಬೇಕು, ಒಂದಿನ ನೆನೆಸ್ಬೇಕು ಅದನ್ನು. ನೋಡಿ, ಕಾಳು ನೆನೆ ಹಾಕಿದ್ದೀನಿ. ಇದು ಏನು ಕಾಳು ಹಾಕ್ಕೊಂಡಿದ್ದೀನಿ ಅಂದರೆ ಅವರೆಕಾಳು, ಕಡಲೆಕಾಳು, ಅಲಸಂದಿ ಕಾಳು, ಸ್ವಲ್ಪ ತೊಗರಿ ಕಾಳು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಹೆಸರು ಕಾಳು ಹಾಕ್ಕೋಬೋದು, ಮತ್ತು ತೊಗರಿಬೇಳೆ ಕೂಡ ಹಾಕ್ಕೋಬೋದು. ನೆನೆಸಿದ್ದೀನಿ ಸಾಂಬಾರು ಮಾಡೋದಕ್ಕೆ. ಸೊಪ್ಪು ಇದ್ರ ಸಬ್ಸಿಗೆ ಸೊಪ್ಪಿದ್ರೆ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಇರುತ್ತೆ. ದಂಟಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಹಾಗೆ ನುಗ್ಗೆ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅಣ್ಣೆ ಸೊಪ್ಪು ಕೂಡ ಹಾಕಿದ್ದೀನಿ. ಮತ್ತು ತರಕಾರಿ, ಗೆಡ್ಡೆಕೋಸು, ಆಲೂಗೆಡ್ಡೆ ಎಲ್ಲ ಹಾಕ್ಕೋಬೋದು. ನಾನು ಏನಿತ್ತು ಅದರಲ್ಲೇ ಮಾಡ್ಕೋತಾ ಇದ್ದೀನಿ. ನಾನು ಬದನೆಕಾಯಿ ಹಾಕಿದ್ದೀನಿ, ಕ್ಯಾರೆಟ್ ಮತ್ತು ಬೀನ್ಸನ್ನು ಹಾಕ್ಕೊಂಡಿದ್ದೀನಿ. ಕರಳೆನ ತೊಳೆದಿದ್ದೀನಿ ನೋಡಿ. ಒಂದಿನ ಒಂದು ನೈಟ್ ನೆನೆಸ್ಬೇಕು ಇದನ್ನು. ನೆನೆಸ್ಬಿಟ್ಟು ಒಂದು ಏಳರಿಂದ ಎಂಟು ಸರಿ ಚೆನ್ನಾಗಿ ತೊಳೆದು ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಗ್ಯಾಸ್ ಹಚ್ಕೊಂಡು ಕುಕ್ಕರ್ ಇಟ್ಟು ಕುಕ್ಕರಲ್ಲಿ ನೀರು ಇಟ್ಕೊಂಡಿದ್ದೀನಿ. ಈಗ ಕಾಳನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಒಂದು ನಾಲ್ಕೈದು ವಿಸಲ್ ಹಾಕ್ಸ್ಕೊಂಡ್ರೆ ಕಾಳು ಚೆನ್ನಾಗಿ ಬೇಯುತ್ತೆ. ಈಗ ಕಾಳನ್ನು ನೋಡೋಣ ಹೇಗೆ ಬೆಂದಿದೆ ಅಂತ. ಚೆನ್ನಾಗಿ ನುಣ್ಣಗೆ ಕಾಳು ಬೆಂದರೆ ಸಾಂಬಾರು ಟೇಸ್ಟ್ ಬರುತ್ತೆ. ನೋಡಿ, ಕಾಳು ಚೆನ್ನಾಗಿ ಬೆಂದಿದೆ. ಅವರೆಕಾಳೆಲ್ಲನೂ ನೆನೆಸಿದ್ರಿಂದ ಬೇಗ ಬೆಂದಿದೆ. ಇವಾಗ ನಾನು ಇದಕ್ಕೆ ಹಚ್ಕೊಂಡಿರೋ ತರಕಾರಿ, ಸೊಪ್ಪು, ಕರಳೆ ಎಲ್ಲವನ್ನು ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಪಡವಲ್ಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲ ತರಕಾರಿ ಎಲ್ಲ ಸೊಪ್ಪು ಹಾಕಿದ್ರೂ ತುಂಬಾ ಟೇಸ್ಟಾಗಿರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಒಲೆಯಲ್ಲಿ ಮಾಡ್ತಾಯಿದ್ರು. ಅವರೆಕಾಳು ಬೆಂದಮೇಲೆ ತರಕಾರಿ ಹಾಕೋದು, ತರಕಾರಿ ಬೆಂದಮೇಲೆ ಕಡಲೆ ಹಾಕೋದು, ಕಡಲೆ ಬೆಂದಮೇಲೆ ಸೊಪ್ಪು ಹಾಕೋದು ಥರ ಮಾಡ್ತಾಯಿದ್ರು. ಆದರೆ ನಮ್ಗೆ ಇವಾಗೆಲ್ಲ ಕುಕ್ಕರು ಗ್ಯಾಸ್ ಇದೆಯಲ್ಲ, ಆದ್ದರಿಂದ ಒಂದೇ ಸರಿ ಕುಕ್ಕರಲ್ಲಿ ಕೂಗಿಸ್ಕೊಂಡ್ರೆ ಬೇಗ ಅಡುಗೆ ಆಗುತ್ತೆ ಅಂತ ನಾನು ಇವಾಗ ತರಕಾರಿ, ಕರಳೆ ಹಾಗೆ ಸೊಪ್ಪನ್ನೆಲ್ಲನೂ ಹಾಕೋತಾ ಇದ್ದೀನಿ. ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ಕರಳೆ ಎಷ್ಟೇ ಬೆಂದರೂ ಅದು ಬೇಯೋದಿಲ್ಲ, ಆದ್ದರಿಂದ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಸಬ್ಬಕ್ಕಿ ಸೊಪ್ಪು ಹಾಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ನನಗೆ ಸಬ್ಬಕ್ಕಿ ಸೊಪ್ಪು ಸಿಗಲಿಲ್ಲ, ನಮ್ಮ ಹಳ್ಳಿ ಕಡೆ ಸಿಗಲಿಲ್ಲ. ನಿಮಗೆ ಸಿಕ್ಕಿದ್ರೆ ಹಾಕ್ಕೊಳ್ಳಿ ಸಬ್ಬಕ್ಕಿ ಸೊಪ್ಪು, ತುಂಬಾ ಟೇಸ್ಟ್ ಇರುತ್ತೆ. ಈಗ ನೋಡಿ, ಉಪ್ಪು ಹಾಕೋತಾ ಇದ್ದೀನಿ. ಕಾಳಿಗೆ, ತರಕಾರಿಗೆ, ಕರಳೆಗೆ ಎಲ್ಲದಕ್ಕೂ ಉಪ್ಪು ಚೆನ್ನಾಗಿ ಹಿಡಿಬೇಕು. ಆದ್ದರಿಂದ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ.
ಮತ್ತು ತೊಗರಿಬೇಳೆ ಬೆಂದೋಗ್ಬಿಡುತ್ತೆ ಜಾಸ್ತಿ ಅಂತ ಅಂದ್ಬಿಟ್ಟು ನಾನು ಕಾಳು ಬೇಯಬೇಕಾದ್ರೆ ತೊಗರಿಬೇಳೆ ಹಾಕ್ಕೊಂಡಿಲ್ಲ. ಈಗ ನಾನು ಸ್ವಲ್ಪ ತೊಗರಿಬೇಳೆ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಹೆಸ್ರು ಕಾಳು ಕೂಡ ಹಾಕೋಬೋದು. ಕಡಲೆಕಾಳು, ಬಟಾಣಿ ಎಲ್ಲ ನೆನೆಸ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಡಲೆಕಾಳು ಹಾಕಿದ್ದೀನಿ, ಬಟಾಣಿ ಹಾಕಿಲ್ಲ. ಈಗ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಒಂದೆರಡು ಚಮಚ ಸಾಂಬಾರು ಪುಡಿ ಹಾಕ್ಬಿಟ್ಟು ಒಂದೆರಡು ಟೊಮೊಟೊನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಕಾಯಿನ ರುಬ್ಬು ಕೂಡ ಹಾಕೋಬೋದು. ನಾನು ಕಾಯಿ ರುಬ್ಬದೇನೆ ಹಾಗೆ ಮಾಡ್ಕೋತಾ ಇದ್ದೀನಿ. ಹಾಗೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಗೆ ಮಾಡ್ಕೊಬೇಕು. ಇದಕ್ಕೆ ಜಾಸ್ತಿ ನೀರನ್ನು ಹಾಕೋಬಾರ್ದು, ಯಾಕಂದರೆ ಇದು ನೀರು ಬಿಟ್ಕೊಳ್ಳುತ್ತೆ ಬೆಂದಮೇಲೆ. ತೋರಿಸ್ತೀನಿ ಇದು ವಿಷಲ್ ಆದಮೇಲೆ ಯಾವ ರೀತಿ ನೀರು ಬಿಟ್ಕೊಂಡಿರುತ್ತೆ ಅಂತ. ಈಗ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಮಿಕ್ಸ್ ಮಾಡಿ ಒಂದು ವಿಸಲ್ ಕೂಗಿಸ್ಕೊಬೇಕು ಇದನ್ನು. ಮುದ್ದೆ ಜೊತೆ ಚೆನ್ನಾಗಿರುತ್ತೆ, ಮುದ್ದೆ ಜೊತೆ ಅನ್ನದ ಜೊತೆ ತಿನ್ನೋದಕ್ಕೆ. ಮತ್ತು ಈ ಕರಳೆನ ವರ್ಷಕ್ಕೊಂದು ಸಾರಿ ಬಳಸೋದ್ರಿಂದ ಕಿಡ್ನಿ ಸ್ಟೋನ್ ಇರೋರ್ಗೂ ಕೂಡ ಕಿಡ್ನಿ ಸ್ಟೋನು ಕರಗುತ್ತೆ, ಕಲ್ಲು ಕೂಡ ಕರಗುತ್ತೆ ಅಂತ ಹೇಳ್ತಾರೆ. ಈಗ ನೋಡಿ ಒಂದು ವಿಸಲ್ ಕೂಗಿಸ್ಕೊಳ್ಳೋಣ. ಒಂದು ವಿಸಲ್ ಕೂಗಿದೆ. ಈಗ ಇದಕ್ಕೆ ಒಗ್ಗರಣೆ ಹಾಕೋತಾ ಇದ್ದೀನಿ ನಾನು. ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡ್ದಾದ್ಮೇಲೆ ಈಗ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿನ ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ ಒಗ್ಗರಣೆಗೆ ಅಂತ. ಹಿಂದಿನ ಕಾಲದಲ್ಲೆಲ್ಲ ಕಲ್ಲನ್ನು ಒಗ್ಗರಣೆಗೆ ಹಾಕೋರು, ಒಲೆಗೆ ಹಾಕ್ಬಿಟ್ಟು ಸೌದೆ ಒಲೆಗೆ ಕಲ್ಲು ಹಾಕ್ಬಿಟ್ಟು ಆಮೇಲೆ ಒಗ್ಗರಣೆಗೆ ಹಾಕ್ತಿದ್ರು. ಅದು ತುಂಬ ಗಮ್ ಅಂತ ಚೆನ್ನಾಗಿ ಬರ್ತಿತ್ತು ಸಾಂಬಾರು. ಇವಾಗೆಲ್ಲ ಹಾಗೆಲ್ಲ ಮಾಡೋಕ್ಕಾಗಲ್ಲ, ಹಿಂದಿನ ಕಾಲದ ಥರ ಅಡುಗೆ ಮಾಡೋಕ್ಕಾಗಲ್ಲ. ಈಗ ನೋಡಿ ಈರುಳ್ಳಿ ಚೆನ್ನಾಗಿ ಬೆಂದಾದಮೇಲೆ ಒಗ್ಗರಣೆಗೆ ಮಾಡಿರೋ ಸಾಂಬಾರು ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆನೆಲ್ಲ ಸಾಂಬಾರಿಗೆ ಹಾಕ್ಕೊಂಡಿದ್ದೀನಿ. ನೀರು ಯಾವ ರೀತಿ ಬಿಟ್ಕೊಂಡಿದೆ ಅಂತ ನಾನು ನೀರೇ ಹಾಕಿಲ್ಲ ಇದಕ್ಕೆ. ಸ್ವಲ್ಪ ಗಟ್ಟಿ ಇದ್ದರೆ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಇದಕ್ಕೆ ತೆಂಗಿನಕಾಯಿಯನ್ನು ತುರಿದು ಹಾಕೋತಾ ಇದ್ದೀನಿ. ಬೇಕು ಅಂತ ಅಂದರೆ ಕಾಯಿ ಟೊಮೊಟೊ ಕೂಡ ಹಾಕ್ಕೋಬೋದು ರುಬ್ಬಿಟ್ಟು. ನಾನು ಹಾಗೆ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಲೋಟದಷ್ಟು ಹಾಲು ಹಾಕ್ತಾಯಿದ್ದೀನಿ. ಈ ಸಾಂಬಾರಿಗಿಲ್ಲ ಅಂದರೆ ಒಂದು ಕಾಲು ಲೀಟ್ರಷ್ಟು ಹಾಲು ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಹಾಲು ಹಾಕೋದೇ ಟೇಸ್ಟ್ ಇದಕ್ಕೆ. ಈಗೆಲ್ಲ ಒಂದು ಸರಿ ಮಿಕ್ಸ್ ಮಾಡೋಣ. ನೋಡಿ ಸಾಂಬಾರು ಸ್ವಲ್ಪ ಕುದ್ದಾದಮೇಲೆ ಸಾಂಬಾರು ರೆಡಿಯಾಗುತ್ತೆ. ಮುದ್ದೆ ಜೊತೆಗೆ ಕರಳೆ ಸಾಂಬಾರು ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಕರಳೆ ಸಾಂಬಾರನ್ನು ಮಾಡೋದು ಅಂತ. ಈ ವಿಡಿಯೋ, ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.